ಯಾವನು ಮಾತಾಡ್ಕೊಡು, ಯಾವನು ಮಾತಾಡ್ಕೊಡು. ಪ್ರಾಣ ಸಣ್ಣ ಹೆಸರಲ್ಲಿ ಎಲ್ಲಿ ಬಿಲ್ ಮಾಡಿರ್ ಗೊತ್ತು ನಮ್ಗೆ? ಮಾಡಿರ್ ಕಣ ನೀವು. ಮಾಡಿ ಲೋಕ ತಪ್ಪಲ್ಲ ಅವರು ಗೊತ್ತು ನಮಗೆ ಯಾವನು ಅಂತೇಳಿ. ಏ, ನೀನ್ ಮಾಡಿಲ್ಲ ಗೊತ್ತು, ಯಾವನಿಗೆ ಕೊಡ್ಸಿ ಕಮಿಷನ್ ತಗೊಂಡೆ ನೀನು. ಇದು ನಾಟಕ ನಿಂದು, ಇದೇ ಕಣ ನಾಟಕ. ಇದು ಬೇಕು ನಿನ್ ಬಣ್ಣ. ಯಾವನ್ನ ಜೊತೆ ಗುತ್ತಿಗೆದಾರನ ಇಟ್ಕೊಂಡು ಆಟ ಆಡ್ತಿದ್ದೆ, ಇವತ್ತು ನಾಲ್ಕು ಕಾಂಟ್ರಾಕ್ಟ್ ಮಾಡಿಲ್ಲ ಅಂತೀಯಲ್ಲ.
ಅಲ್ಲ ದಿನೇಶಣ್ಣ, ನಿನ್ನೆ ನಾವೆಲ್ಲ ಆಸ್ಪಿರೆಂಟ್ಗಳಿದ್ದು ನಮ್ಮನ್ನೆಲ್ಲ ಶಾರ್ಟ್ ಔಟ್ ಮಾಡಿದ್ರಂತೆ.
ಅವನು ಯಾವನ್ರಿ?
ಯಾವುದಕ್ಕೆ ಯಾವ ಥರ ಶಾರ್ಟ್ ಔಟ್ ಮಾಡಿದ್ರು? ನಾವು ಪಕ್ಷಕ್ಕೋಸ್ಕರ ದುಡ್ದಿಲ್ವಾ? ನಮ್ಮನ್ನ ಲೈಬಿಕರಿಲ್ಲ, ನಮ್ಮನ್ನ 12 ಜನ ಐಬಿ ಕೂರಿಸಿ ಮಾತಾಡ್ಬೋದಿತ್ತಲ್ಲ.
ನಾವೇನು ಡಮ್ಮಿ?
ನಾವು ಡಮ್ಮಿ ಕ್ಯಾಂಡಿಡೇಟ್ ಅಥವಾ ನಾವೇನು ಕೆಲಸ ಮಾಡಿಲ್ವಾ ಪಾರ್ಟಿಗೆ? ಸುಮ್ಮನೆ ಹಾಕಿದ್ವಾ ಪಾರ್ಟಿಗೆ ನಾವು ಒಂದು ಕ್ಯಾಂಡಿಡೇಟ್ ಅಂತ ಹೇಳ್ಕೊಂಡು?
ಇವ್ರು ಮಾತ್ರ ಕಣ ಹೋರಾಟ ಮಾಡಿರೋದು, ಇವ್ರು ಮಾತ್ರ ಪಾರ್ಟಿ ಕೆಲಸ ಮಾಡಿರೋದು, ಇನ್ಯಾರು ಮಾಡಿಲ್ಲ ಇಲ್ಲಿ. ಇವ್ರು 50,000 ಚಿಲ್ಲರೆ ಓಟ್ ಇವ್ರು ಹಾಕ್ಸಿರೋದು.
ಕರ್ಸಿ ಇವನು ಬರಲಿ, ಯಾರು ಜಿಲ್ಲಾಧ್ಯಕ್ಷ ಬರಲಿ.
ಅರೆ.